Nancy Nightingale, Rosie Raymond, discount sale, Kempe Konanakunte.
ಅಂಗಾಲಿನಲೆ ಬಂಗಾರ ಗೆವ.
Surprise gift ಆಯ್ತಾ? ಸಿ, ಸಹನಾದ್ ಇವತ್ತು ನಕ್ಷತ್ರ ಪ್ರಕಾರ birthday, so cake, her favourite tiramisu. ಇಲ್ಲ, ಇದು ಒರಿಜಿನಲ್ ಬರ್ಡೇ ಅಲ್ಲ, ನಕ್ಷತ್ರ ಪ್ರಕಾರ. ಅಕ್ಕ ಬರ್ಡೇ ವಿಶ್ ಮಾಡ್ತಾರೆ.
Wait, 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 cut ಮಾಡ್ಬೇಡಿ. I have a best wishes.
ಬೇಡ ಬೇಡ, ಅದು ಬೇಡ ಬೇಡ, ಅದು ಹಾಕ್ತಾನೆ.
ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ನಾನು ಎಕ್ಸ್ಪೆಕ್ಟು ಮಾಡಿರಲಿಲ್ಲ Trisha will make my day ಅಂತ. ನಾನು ತುಳಸಿ ಹಬ್ಬದ ದಿನ ಹುಟ್ಟಿರೋದ್ ಕಾರಣಕ್ಕೆ ನಾನು ತುಳಸಿ ಹಬ್ಬದ ದಿನ ಬರ್ಡೇ ಸೆಲೆಬ್ರೇಟ್ ಮಾಡ್ಕೊತೀನಿ. ಬಟ್ ತ್ರಿಷಾ ಒಬ್ಬರೇ ನನ್ನ ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡಿಸಿರೋದು ನನ್ನ ಲೈಫಲ್ಲಿ. So I was very happy that day.
ನೋಡಿ ಗೈಸ್, ನಾನು ಇವ್ರ ಜೊತೆ ಹೋಗ್ಬೇಕಂತ ಎಷ್ಟು ಆಸೆ ಪಟ್ಟರು ಇವ್ರು ನನ್ನ ಕರ್ಕೊಂಡು ಹೋಗೋದೇ ಇಲ್ಲ ಅಂತಾರೆ. ಯಾವಾಗ್ಲೂ ಕೂರಾಕ್ಬಿಡ್ತಾರೆ ನನ್ನ. ಮೋಸ ಮಾಡಿ ಮೋಸ ಮಾಡಿ ಇವ್ರು ಮಾತ್ರ ಹೋಗ್ಕೊಂಡ್ಬಿಡ್ತಾರೆ. ನೋಡಿ ನೋಡಿ ಹೆಂಗ್ ನನ್ನ ಕೂರಾಕ್ತಿದಾರ ಅಂತ ನೀವೇ ಹೇಳಿ ಅವರಿಗೆ.
ನಮಸ್ತೆ ಎಲ್ಲರಿಗೂ, welcome to VSKC vlog. ಅದು ಕೇಳ್ತಲ್ಲ. Pavan, serious Pavan, don't make me laugh Pavan. ನಮಸ್ತೆ ಎಲ್ಲರಿಗೂ, welcome to, okay. ನಮಸ್ತೆ ಎಲ್ಲರಿಗೂ, welcome to VSKC vlogs. Last ಹೋಯ್ತು. ನಮಸ್ತೆ ಎಲ್ಲರಿಗೂ, welcome to VSKC vlogs. Last vlog ಅಲ್ಲಿ ನೋಡ್ದಂಗೆ ನಾನು ಫುಲ್ ಮನೇಲಿದೆ.
Hey, welcome channel to my guys.
ನಮಸ್ತೆ ಎಲ್ಲರಿಗೂ, welcome to VSKC vlog. Last vlog ಅಲ್ಲಿ ನೋಡ್ದಂಗೆ ನಾನು ಫುಲ್ ಡಿಸಪಾಯಿಂಟ್ ಆಗಿದ್ದೆ ನನ್ನ ಬರ್ಡೇ ಶಾಪಿಂಗ್ ಹೋಗಿ. ಸೊ ಇವತ್ ನಾವು ಫೋರಮ್ ಅಲ್ಲಿ ಹೋಗ್ತಿದೀವಿ. ನನ್ ಜೊತೆ ನನ್ನ relative, I mean more than relative, ನನ್ನ ಬೆಸ್ಟ್ ಫ್ರೆಂಡ್ ತ್ರಿಷಾ
ತುಂಬಾ thanks, ತುಂಬಾ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ.
ಬಂದಿದ್ದಾರೆ. ಸೊ ನಾವಿಬ್ರು ಶಾಪ್ ಮಾಡಕ್ ಹೋಗ್ತಿದೀವಿ. ಅಂಡ್ ಮಮ್ಮಿನೂ ಬರ್ತಿದ್ರು ನನ್ ಜೊತೆ.
Pavan.
ಸೊ ಕ್ಯಾಮ್ರಾಮನ್ ಬರ್ತಿದ್ದಾರೆ, ಬಟ್ ಮಮ್ಮಿ ಬರ್ತಿರೋದು ಸ್ವಲ್ಪ
ಇದು ನನಗೆ ಏನ್ ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.
ಸ್ಪೆಷಲ್. ಬಾಯ್.
ನೇಲ್ ಕಟ್ ಮಾಡಿ ಬೈಕೋಬೇಡಿ, ಚೆನ್ನಾಗಿದೆ.
ಇವಾಗ ಹೋಗ್ತಾ ಇದೀವಿ ಗಾಯ್ಸ್.
ಯಾವ್ದೋ
ಹಾಕ್ತೀನಂತ ನಾನು ಹೇಳಿದ್ ನನಗೆ.
ಪರವಾಗಿಲ್ಲ, ನಾವು ರೋಡಲ್ಲಿ ಹೋಗ್ತಾ ಇದೀವಿ ಗಾಯ್ಸ್. ಆಂಟಿ ಹೋಗ್ತಾ ಇದಾರೆ ಮುಂದೆ, ಹೆಲ್ಮೆಟ್ ಹಾಕಿಲ್ಲ ನೋಡಿ ಗಾಯ್ಸ್. ಉಲ್ಟಾ ಹೆಂಗೆ ಕಾಯ್ದು?
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಆಮೇಲೆ ಬರ್ತೀನಿ.
ಅದು ಸಾರಿ ಗಾಯ್ಸ್, ಅದು ಏನು ಆಯ್ತು ಅಂದ್ರೆ ಆಂಟಿ ಎಗರ್ಕೊಬಿಟ್ರು. ನೋಡಿ ಗಾಯ್ಸ್, ನಮ್ಮ ಡ್ರೈವರ್, ಸಾರಿ ನಮ್ಮ ಅಕ್ಕ.
ಡ್ರೈವರ್.
ನಾ ಡ್ರೈವರ ನಾ ಲವರ ಅಕ್ಕ ಸಾಂಗ್ ಅದು.
ನಿನ್ನ ಡ್ರಾಯಿಂಗ್ ಯಾರಂತ ಹೇಳಿ ಫಸ್ಟ್.
ಅಯ್ಯೋ ಬೇಡ ಬಿಡಿಕ ಗಾಯ್ಸ್, ಅದು ಏನೋ ರ್ಯಾಂಡಮ್ ಮಾಡಿದೆ ಗಾಯ್ಸ್. ಸಕ್ಕದಾಗಿ ಎಲ್ಲರಿಗೂ ಇಷ್ಟ ಗಾಯ್ಸ್ ಅದು.
ಸಂಬಂಧ ಇಲ್ಲ.
ಹುಡುಗಿರ್ಗೂ ಇಷ್ಟನೇ ಬ್ಲ್ಯಾಕ್.
ನಾ அப்படியே ಶಾಕ್ ಆಯ್ತೆ.
ನಮ್ಮ ಅಕ್ಕಗೆ ಇಷ್ಟ ಇಲ್ಲ ಗೈಸ್, ಅದಕ್ಕೆ.
ನೋಡು, ನಾವೇನೇ ಹಾಕೊಂಡು ನಿಂತಿದ್ದಾರೆ ನೋಡಿ.
ಸಿಂಗಾರ ಸಿರಿಯೇ ಅಂಗಾಲಿನಲೆ ಬಂಗಾರ ಗೆವ ಮಾಯೆ.
Aunty aunty sorry aunty.
And finally ನಾವು ಕೊನನ್ಕುಂಟೆಲಿರೋ ಫೋರಮ್ ಮಾಲ್ಗೆ ರೀಚ್ ಆದ್ವಿ.
ನೋಡಿ ಗೈಸ್, ಮನೇಲಿ ಯಾರಿಗೂ ಕೆಲಸ ಇಲ್ವೇನೋ, ಎಲ್ಲ ಬಂದ್ಬಿಟ್ಟಿದ್ದಾರೆ.
ನಮಗೂ ಮಾಡಕ್ಕೆ ಕೆಲ್ಸ, ಅದಕ್ಕೆ ಬಂದಿರೋದು ನಾವು ಇಲ್ಲಿ.
ಫಸ್ಟ್ ನಾವು ನ್ಯೂಮಿಗೆ ಹೋಗಿದ್ವಿ. ಅಲ್ಲಿ ಹ್ಯಾಲೋವಿನ್ ಥೀಮ್ದು ಡ್ರೆಸ್ಸಸ್ ಬಿಟ್ಟರೆ ಏನೂ ಇರಲಿಲ್ಲ. ಸೊ ಇವರು ಸ್ಪೈಡರ್ ಮ್ಯಾನ್ದು ಪುಲೋವರ್ಸ್ ಹಾಕೊಂಡ್ರು, ಟ್ರೈ ಮಾಡ್ತಾ ಇದ್ರು.
ಲಾಸ್ಟ್ ಟೈಮ್ ನೀನ್ ಲಾಸ್ಟ್ ವ್ಲಾಗ್ ಅಲ್ಲಿ ಫುಲ್ ಸ್ಪೈಡರ್ ಮ್ಯಾನ್ ಫೋಸ್ ಕೊಟ್ಟಿದ್ದೆ ಗೊತ್ತಾ? Welcome.
ಅಯ್ಯೋ ಜೋಬಿಲ್ಲ ಗೈಸ್.
ಏನು ಕಾಣ್ತದೇ ಇಲ್ಲ ಇದ್ರಲ್ಲಿ. ಮುಳುಗೋಗ್ಬಿಡ್ತಾರೆ. ತಿರುಗಿ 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 ಲಲ್ಲೆಲ್ಲ ಅಂತ.
ಬಾರೇ ಬಾರೇ ಚಂದದ ಚೆಲುವಿನ ತಾರೆ.
ಹೋಗೋಣ.
ಆಲ್ರೆಡಿ ನಾನು 18+.
ಏನ್ ನೋಡಿ.
ಮಿಸ್ಟೇಕ್ಸ್ ಜಾಸ್ತಿ ಇದೆ ಆಲ್ಫಾಬೆಟ್ಸ್ ಅಲ್ಲಿ, ಅದಕ್ಕೆ ಅದು ನೋಡ್ತಾ ಇದ್ದೀನಿ. ಇವ್ರಿಗೆ ABCD ಬರಲ್ಲ ಅನ್ಸುತ್ತೆ. ಎಚ್ ಆದ್ಮೇಲೆ ಐ ಬರ್ಬೇಕು, ಎಂ ಅಂತ ಹಾಕವ್ರೆ. ಬೇಡ ನನ್ಗೆ, ಎಚ್ ಆದ್ಮೇಲೆ ಐ ಇರ್ಬೇಕು. ಸ್ಟೂಡೆಂಟ್ಸ್ ಇವಾಗ ಚಿಕ್ಕ ಚಿಕ್ಕ ಹುಡುಗರೆಲ್ಲ ಬಂದು ಕಲ್ತ್ಕೊಂತ ಇರ್ತಾನೆ. ಎಚ್ ಆದ್ಮೇಲೆ ಐ ಬರ್ಬೇಕು, ಎಂ ಅಂತ ಹಾಕವ್ರೆ. ಫೇಕ್ ಕಾ, ಹೋಗೋಣ ಬನ್ನಿ ಬೇರೆ ಕಡೆ ಬನ್ನಿ ಕಾ, ಹೋಗೋಣ. ಅಲ್ಲಿ ನೋಡಿ ಅದೊಂದು.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
H&M ಅಂತೂ ಫುಲ್ ಹುಡ್ಕಾಡಿದ್ವಿ, ಬಟ್ ಒಂದು Birthday Dress ಸಿಗಲಿಲ್ಲ ನನಗೆ. ಸೊ ಆಲ್ಮೋಸ್ಟ್ ನಾನು ಡಿಸಪಾಯಿಂಟ್ ಆಗೋಗಿದ್ದೆ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಇದಕ್ಕೆ ಪ್ರಾಬ್ಲಿ ಅದು ಸೂಟ್ ವೈಟ್ ಆಗ್ಬೋದು. ಇದು ಮತ್ತೆ ಬಂತು ಆರ್ಕೆಸ್ಟ್ರಾ.
ಆರ್ಕೆಸ್ಟ್ರಾ.
Flash back.
ಜಾತ್ರೆದಲ್ಲಿ orchestra dresses ಮಿನ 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 ಮಿನ.
ಪವ ನಿನಗೆ
ಬ್ಯಾಕ್ಲೆಸ್.
ಇದು ಮಾಡ್ಬೋದು ನಾನು ಲಲ್ಲ ಲಲ್ಲ.
ಮಾಡಿ ಮಾಡಿ, ನೀವೇ ಮಾಡಿ. ತಲೆ ಮಾಡಿ.
ನಾನು ಸ್ವಲ್ಪ ಡಿಪ್ರೆಷನ್ ಅಲ್ಲಿ ಇದ್ದೀನಿ, ಸೀರಿಯಸ್ ಆಗಿ ನಾನು ಡಿಪ್ರೆಷನ್ ಅಲ್ಲಿ ಇದ್ದೀನಿ. ನನಗೆ ಆಗ್ತಾ ಇಲ್ಲ ಇರಕ್ಕೆ, ಒಂಥರ ಮರೆಯಕ್ಕೆ ಆಗ್ತಾ ಇಲ್ಲ ಈ ತರ ಇನ್ಸಿಡೆಂಟ್ಸ್ ಆಯ್ತಲ್ಲ ನನ್ನ ಜೀವನದಲ್ಲಿ ಅಂತ.
ಇಲ್ಲಿ ಏರ್ ಕಂಡೀಷನರ್ ಶೂಸ್ ಶೂಸ್ ಇದು ಎಷ್ಟು ಗೊತ್ತಾ? 2500 ಏನಕ್ಕೆ, 2500 ಏನಕ್ಕೆ.
ಕಚ್ಚಿರೋ ಇಲ್ಲಿ ಶೂಸ್ಗೆ.
ಏರ್ ಕಂಡೀಷನರ್ಗೆ ಗಾಳಿ.
Pavan, ನಿನ್ ಗರ್ಲ್ ಫ್ರೆಂಡ್ ಗಿಫ್ಟ್ ಮಾಡು.
ಅದ್ರಲ್ಲೇ ಹೊಡಿತಲೆ.
எங்க இருக்கு, எங்க இருக்கு, எங்க இருக்கு, எங்க இருக்கு? ஐ, இந்தா இருக்கு. லா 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 லே லா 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 லா.
ಅಲ್ಲಿಂದ ನಾವು ಲೈಫ್ ಸ್ಟೈಲ್ಗೆ ಹೋಗಿದ್ವಿ. ಜಾಸ್ತಿ ಎಕ್ಸ್ಪೆಕ್ಟೇಷನ್ ಏನೂ ಇರಲಿಲ್ಲ, ಬಟ್ ಟ್ರೈ ಮಾಡಿದ್ವಿ, ಅಲ್ಲೂ ಏನೂ ಸಿಗಲಿಲ್ಲ ನನಗೆ. ಹಾಗಾಗಿ ಸುಮ್ಮನೆ ನೋಡಿಕೊಂಡು ಬಂದ್ಬಿಟ್ವಿ.
ಚೆನ್ನಾಗಿದೆಲ್ಲ? ಹೇಳು, ಚೆನ್ನಾಗಿದೆ ತಾನೇ?
ಮಾತೇ ಬರೋಲ್ಲ.
ಸುತ್ತಾಡಿ ಟೈರ್ಡ್ ಆಗಿಬಿಟ್ಟಿದ್ವಿ. ಸೊ ಏನಾದ್ರು ತಿನ್ನೋಣ ಅಂತ ಓ ಫೂಫುಗೆ ಬಂದಿದ್ವಿ.
కేకు కేకు కేకు, అమ్మో ఎన్ని కేకులు, చిన్న కేకు, పెద్ద cake.
Already I have original guys.
Finally ನಮ್ಮ ಆರ್ಡ್ರ್ ಬಂತು. ತುಂಬ ಟೇಸ್ಟಿ ಆ್ಯಂಡ್ ಡೆಲಿಷಿಯಸ್ ಆಗಿತ್ತು ಪ್ಯಾನ್ ಕೇಕ್ಸ್. ಅಲ್ಲಿಂದ ನಾವು ಪ್ಯಾನ್ ಕೇಕ್ಸ್ ತಿನ್ಕೊಂಡು ಝಾರಾಗೆ ಬಂದಿದ್ವಿ. ಝಾರಾದಲ್ಲಿ ತುಂಬ ಚೆನ್ನಾಗಿರೋ ಕಲೆಕ್ಷನ್ಸ್ ಇತ್ತು, ಬಟ್ ನನ್ನ ಸೈಜ್ ಯಾವುದೂ ಇರಲಿಲ್ಲ.
ಓಕೆ, ಚೆನ್ನಾಗಿದೆ.
నా గురించి నీకు తెలీదు, నేను చాలా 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 డేంజరస్. విన్నావుగా? ఒక్క చాలా కాదు, మూడు చాలా.
Here is a scarf, scrunchie, nipple pin. This nipple pin you can use for any neck or as a brooch pin also you can use.
Thank you so much. Final ನನಗೆ ರೇರ್ ರ್ಯಾಬಿಟಲ್ಲಿ ಶಾಪಿಂಗ್ ಮಾಡಂಗಾಯ್ತು ಆ್ಯಂಡ್ ಅವ್ರು ನನಗೆ ಕಾಂಪ್ಲಿಮೆಂಟ್ರಿ ಗಿಫ್ಟ್ ಕೊಟ್ಟಿದ್ದಾರೆ guys. So this is my first gift for my birthday.
ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಫೈನಲಿ ರೇರಿಸಮಲ್ಲಿ ನನಗೆ ಇಷ್ಟ ಆಗಿರೋ ಥರ ನನ್ನ ಬರ್ಡೇ ಔಟ್ಫಿಟ್ ಸಿಕ್ತು. ಸೊ ನಾನು ಯಾವ ಪರ್ಚೇಸ್ ಮಾಡಿರ್ತೀನಿ ಅಂತ ನೀವು ಗೆಸ್ ಮಾಡಿ ಕಮೆಂಟಲ್ಲಿ ಹೇಳಿ. ಗ್ರೌಂಡ್ ಫ್ಲೋರಲ್ಲಿ ಜಾಪನೀಸ್ ರೆಸ್ಟೋರೆಂಟ್ ಹತ್ರ ಈ ಅನಿಮೆ ವಾಲ್ ಇದೆ. ಸೊ ನಂಗೆ ತ್ರಿಷಾ ಫುಲ್ಲು ಅನಿಮೆ ಕ್ಯಾರೆಕ್ಟರ್ಸ್ನ ಎಕ್ಸ್ಪ್ಲೇನ್ ಮಾಡ್ತಿದ್ರು. ಆ್ಯಂಡ್ ಫೈನಲಿ ನಾವು ಮ್ಯಾಗ್ನೋಲಿಯಾ ಬೇಕ್ರಿಗೆ ಬಂದಿದ್ವಿ. ನಾನು ಯಾವಾಗೆಲ್ಲ ಫೋರಮ್ ಮಾಲ್ ಬರ್ತೀನಿ, ಮ್ಯಾಗ್ನೋಲಿಯಾ ಹೋಗೋದು ಮಿಸ್ಸೇ ಮಾಡಲ್ಲ ನಾನು.
ಎಸ್, ನಾ ಚೇಸ್ ಮಾಡ್ಕೊತೀನಿ ನಾನು ಅನ್ಕೊಂಡೆ. ಸಾಕಾ? ಹಾಂ. ಸೊ ಫೈನಲಿ ನಾವು ಶಾಪಿಂಗ್ ಮುಗಿಸ್ಕೊಂಡು ಮ್ಯಾಗ್ನೋಲಿಯಾದಲ್ಲಿ ಟ್ರಸ್ಟೀಷಸ್ ಮತ್ತು ಐಸ್ ಕ್ರೀಮ್ ಇಸ್ಕೊಂಡು ತಿನ್ಕೊಂಡು ಹೋಗ್ತೀವಿ. ಸೊ ಅಷ್ಟೇ, ಕಹಲೆಗೆ ಹೋಗ್ಬೇಕು.
ಫೋರಮ್ ಮಾಲಿಂದ ಮನೆಗೆ ಬಂದ್ವಿ ಆ್ಯಂಡ್ ನಾವು ಫನ್ನಿ ರೀಲ್ ಮಾಡೋಣ ಅಂತ ಏನೋ ಒಂದು ಟ್ರೈ ಮಾಡ್ತಿದ್ವಿ.
ನೀವೆಲ್ಲಿಂದ ಬಂದಿದ್ದೀರಿ?
Underworld.
Underworld, underground ladies room ಇಂದ.
ನಾವು ಬೆಂಗಳೂರಿಂದ ಬಂದಿದ್ದೀವಿ ಮದರ್.
ಬೆಂಗಳೂರಿಂದನಾ? ನಿಮ್ ಹೆಸರು?
Nancy Nightingale.
Rosie Raymond, discount sale.
Kempe Konanakunte.
And ನಾವು ಊಟ ಆರ್ಡ್ರ್ ಮಾಡಿ ಊಟ ಮಾಡಿಕೊಂಡು ಕಹಳೆಗೆ ಹೋಗೋಣ ಅಂತ ಹೊರಟ್ವಿ.
ಅಲ್ಲಿದೆ ನೋಡಲ್ಲ.
ನನ್ನ ಕಹಳೆಗೆ ತುಂಬ ದಿನಗಳಿಂದ ಹೋಗಿ ಕಾಫಿ ಟ್ರೈ ಮಾಡಬೇಕು ಅಂದ್ಕೊತಿದ್ದೆ, ಬಟ್ ಅವತ್ತು ಸಂಡೇ ಆಗಿರೋದ್ರಿಂದ ಫುಲ್ ಕ್ರೌಡ್ ಇದ್ದರು. ಹಾಗಾಗಿ ನಾವು ಜಸ್ಟ್ ಕಾಫಿಗೆ ಬಂದಿದ್ವಿ. ಜಸ್ಟ್ ಕಾಫಿ ಬಂದು ನನಗೆ ಗೋ ಟು ಪ್ಲೇಸ್ ಥರ. ನಾನು ದಿನ ಹೋಗ್ತೀನಿ ಜಸ್ಟ್ ಕಾಫಿಗೆ. ಇಲ್ಲಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಕಾಫಿದು. ಅನ್ಎಕ್ಸ್ಪೆಕ್ಟೆಡ್ ಆಗಿ ನನ್ನ ಫ್ರೆಂಡು ಕಾಫಿ ಕುಡಿಯೋಣ ಅಂತ ಕಹಳೆಗೆ ಬಂದಿದ್ದ. ಸೊ ಅವನು ಕರ್ಕೊಂಡು ನಾವು ಜಸ್ಟ್ ಕಾಫಿಗೆ ಬಂದ್ವಿ. ಅವ್ನು ಜಾಸ್ತಿ ಮಾತಾಡಲ್ಲ, because ಅವ್ನು ಕನ್ನಡ ಮಾತಾಡೋಕ್ಕೆ ಬರಲ್ಲ, ಅರ್ಥ ಆಗುತ್ತಷ್ಟೇ.
నీకేది ಬೇಕು నాకు అదే ಬೇಕು, నాకేది ಬೇಕು నీకు అదే ಬೇಕು, నీకేది ಬೇಡ నాకు ಅದೇ ಬೇಡ.
ನೋಡಿ ಗೈಸ್, ಕಾಲೇ ಅಟ್ಸಲ್ಲ, ಆದ್ರೂ ಓಡಿಸ್ತೀನಿ ಓಡಿಸ್ತೀನಿ ಅಂತ ಹಠ ಮಾಡ್ತಾವ್ರೆ. ಗಾಡಿ ಅಷ್ಟು ಹೈಟ್ ಇಲ್ಲ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ. ಯಾಕಂದ್ರೆ
ಅಮ್ಮ. ಸ್ಟಾರ್ಟ್ ಆಯ್ತು, ಸ್ಟಾರ್ಟ್ ಆಯ್ತು. ಸ್ಟಾರ್ಟ್ ಮಾಡೋಣ, ಹೋಗೋಣ. ಎಲ್ಲಿಗೆ ಹೋಗೋಣ? ನೀವು ಹಿಂದೆ ಕುತ್ಕೊಳ್ಳಿ, ನಾನು ಇಲ್ಲಿ ನಾನು ಓಡಿಸ್ತೀನಿ. Pavan ಟ್ಯಾಂಕ್ ಮೇಲೆ ಕುತ್ಕೊಳ್ಳಿ, ನಾವು ಹೋಗೋಣ. ಸ್ಟಾರ್ಟ್ ಪಂಟ. ಸಾಕು, thank you. நல்லா இருக்கு. ಕಾಲ್ கீழே இட்டிருந்தா ஓட்டிருக்கலாம்ல. வெயிட் இருக்கா? ನಮ್ಮ ಅಣ್ಣನು ಹಿಂಗೆ, ಅವ್ನ್ ಬುಲೆಟ್ ನೀನು ತೆಗೆದ್ಬಿಟ್ಟು ಸೆಂಟರ್ ಸ್ಟ್ಯಾಂಡ್ ಹಾಕು, ತಕ್ಷಣ ನಿಂಗೆ ಕೊಟ್ಬಿಡ್ತೀನಿ ಬೈಕು ಅಂದ. ನಾನು ಎಲ್ಲಿಂದ ತೆಗಿಲಿ, ಎಲ್ಲಿಂದ ಸೆಂಟರ್ ಸ್ಟ್ಯಾಂಡ್ ಹಾಕ್ಲಿ? ನನ್ನ ಹೈಟಿಗೆ ಸ್ವಲ್ಪ ಕರೆನೇ ಬೇಡವಾ ಅವರಿಗೆ? ಅವ್ರು ನಾನು ಹಾಕು ಜೂಮು, ನಾನೇ ತೋರಿಸಿದ್ದೆ.
ಶೋಕಿ ಶೋಕಿ ಬರ್ರಿ ಶೋಕಿ. ನೀವು ಇದಕ್ಕಿಲ್ಲ ತಾನೆ, ಸುಮ್ಮನೆ ಲೈನಲ್ಲಿ ನಿಂತ್ಬೇಕು ಅನ್ಸ್ತು, ಅದಕ್ಕೆ ನಿಂತ್ಕೊಂಡಿದ್ದೀವಿ ಗೈಸ್. ಪೆಟ್ರೋಲ್ ಬೇಡ ಇದಕ್ಕೆ, ಫುಲ್ ಟ್ಯಾಂಕ್ ಐತೆ.
ಇದರಲ್ಲಿ ನನ್ ಫುಲ್ ಡಬಲ್ ಡಬಲ್ ಖುಷಿಯಾಗಿದೆ, because ನಂಗೆ ಡ್ರೆಸ್ಸು ಸಿಕ್ತು. ಆ್ಯಂಡ್ Trisha ಇವಾಗ ಮನೆಗೆ ಹೋಗ್ತಿಲ್ಲ. Trisha ಬಂದು ವರ್ತೂರಿಂದ ಬಂದಿಲ್ಲ. ಸೊ ಈಗ ನೈಟ್ ಆಯ್ತಲ್ಲ, ಅದಕ್ಕೆ ಅವ್ರ ಮಮ್ಮಿ ಡ್ಯಾಡಿಗೆ ಫುಲ್ ಪರ್ಮಿಷನ್ ಕೇಳ್ಕೊಂಡು ನಮ್ಮ ಮನೇಲಿ ಸ್ಟೇ ಮಾಡ್ತಿದ್ದಾರೆ. ಸೊ ಸೊ ನಾವು ಏನ್ ಮಾಡ್ಬೇಕಂತ ಗೊತ್ತಾಗದೆ ರೋಡ್ ರೋಡು ತಿರ್ಗಾಡ್ತಿದ್ದೀವಿ. ಇವಾಗ ನಾವು ಜುಡಿಯೋಗೆ ಬಂದಿದ್ದೀವಿ. ಸುಮ್ಮನೆ ಹಂಗೆ ಜುಡಿಯೋ ನಮ್ಮ ಮನೆ ಪಕ್ಕದಲ್ಲಿ ಇರಲ್ಲ, ಅದಕ್ಕೆ ಜುಡಿಯೋಲ್ಲಿ ಏನೇನಿದೆ ನೋಡ್ಕೊಂಡು ಹೋಗೋಣ ಅಂತ ಬನ್ನಿ.
ಹಣ ಬಂದ, ಹಣ ಬಂದ, ಹಣ ಬಂದ. ಏನೋ ಅದು ಚಿಕ್ಕ
ನೋಡಿ, ಅದು ಸೇಮ್ ಇತ್ತಲ್ಲ ಅಲ್ಲಿ H&M ಅಲ್ಲಿ ಅಲ್ಲ, ಇಲ್ಲಿ ಇಲ್ಲಿ 599 ಅಷ್ಟೇನಾ?
ಎಷ್ಟು ಪ್ರೈಸು? H&M ಅಲ್ಲಿ ಪಕ್ಕದಲ್ಲಿ ಒಂದಿರುತ್ತೆ ಗೊತ್ತಾ?
ಒಂದು ಇದೇ ಪರವಾಗಿಲ್ಲ. ಬಟ್ ಎಲ್ಲ ಜುಡಿಯೋ ಏನ್ ಗೊತ್ತಾ, ನಾನು ಒಂದೇ ಹಾಕಿರ್ತೀನಿ, ಆ ಹುಡುಗಿನೂ ಒಂದೇ ಹಾಕಿರ್ತಾರೆ, ಇನ್ನೊಬ್ರು ಒಂದೇ ಹಾಕಿರ್ತಾರೆ.
ಅವ್ರು ಒಂದ್ ಹಾಕಿರ್ತಾರೆ.
ಅದಕ್ಕೆ ಜುಡಿಯಲ್ಲಿ ಯಾರು ಇಸ್ಕೊಂಡು ಹೋಗ್ಬೇಡಿ.
ವಿಮೆನ್ ಕಲೆಕ್ಷನ್ಸ್ಗಿಂತ ಝುಡಿಯೋದಲ್ಲಿ ಮೆನ್ ಕಲೆಕ್ಷನ್ಸ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ನಾವು ಟೈಮ್ ಪಾಸ್ ಮಾಡೋಣ ಅಂತ ಕೆಲವೊಂದು ಡ್ರೆಸ್ಗಳನ್ನ ಹಾಕೊಂಡು ಟ್ರೈ ಮಾಡ್ತಾ ಇದ್ವಿ.
ಅಲ್ಲ, ನಾನು ಚೂಡೋದು ಆಚೆ ತಿರ್ಕೊ. ಸೊ ನಾವು ಜುಡಿಯೋಗೆ ಸುಮ್ಮನೆ ನೋಡಕ್ಕಂತ ಬಂದು ನಾವು ಇಷ್ಟೊಂದು ಶಾಪಿಂಗ್ ಮಾಡಿದ್ವಿ.
ಸೀರೆ.
ನಂದಲ್ಲ, ಇವ್ರದ್ದು ಅರ್ಧ ಇದೆ.
ಒಂದೇ ಒಂದೇ ಪೀಸ್ ಇರೋದು.
ಸೊ ಈಗ ನಾವು ಮನೆಗೆ ಹೊರಡ್ತಾ ಇದೀವಿ. ಕ್ಯಾಮ್ರಾಮ್ಯಾನ್ ಚೇಂಜ್ ಆಗಿದ್ದಾರೆ, Pavan ಇಂದ ಅಮರ್ ಶಿಫ್ಟ್ ಆಗಿದೆ ಈಗ. ಸೊ ಅಮರ್ನ ತೋರಿಸ್ತೀನಿ ನಾನು. ಹಾಯ್
ఏంట్రా ఇంత అందంగా ఉన్నాను? నా అందాన్ని చూసుకుంటే నాకే జలసీగా ఉందిరా.
ಬ್ಯಾಕ್ಗ್ರೌಂಡ್ ಅಲ್ಲಿ.
Pavan, Amar.
Jayanagar 4th block ಹತ್ರ ಫುಡ್ ಸ್ಟ್ರೀಟ್ ಇದೆ. ಅಲ್ಲಿ ತುಂಬ ಚೆನ್ನಾಗಿರೋ ಟೇಸ್ಟಿ ದೋಸೆ ಮಾಡ್ತಾರೆ. ಸೊ ನಾವು ದೋಸೆ ತಿನ್ಕೊಂಡು ಅಲ್ಲಿಂದ ನಾವು ಮನೆಗೆ ಹೊರಟ್ವಿ.
ಓಕೆ, ಇವತ್ತಿಗಿಷ್ಟೇ ಗಾಯ್ಸ್. ಸೊ ನಮ್ಮ ಶಾಪಿಂಗ್ ಮುಗೀತು ಆ್ಯಂಡ್ ನಾವು ಫುಲ್ ತಿನ್ಕೊಂಡು ಸುತ್ತಾಡ್ಕೊಂಡು ಬಂದ್ವಿ. ಆ್ಯಂಡ್ ಈಗ ನಾವು ಕುಡ್ಕೊಂಡು ಮನೆಗೆ ಹೋಗ್ತೀವಿ. ನಾನು ಫುಲ್ ಖುಷಿಯಾಗಿದ್ದೀನಿ ನನ್ಗೆ ಡ್ರೆಸ್ ಸಿಕ್ತು ಅಂತ. ಸೊ ಸಿ ನೆಕ್ಸ್ಟ್ ವಿಡಿಯೋ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. See you, bye.